ನಮಸ್ಕಾರ, ಹೇಗಿದ್ದೀರಾ ಸ್ನೇಹಿತರೆ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ಏನು ಮೇಡಮ್ ಇವತ್ತು ಇದಕ್ಕಿದ್ದಂಗೆ ವಿಡಿಯೋ ಮಾಡ್ತಾಯಿದ್ದೀರಾ ಅಂತ ಕೇಳಬೇಡಿ. ಯಾಕೆ ವಿಡಿಯೋ ಮಾಡ್ತಾಯಿಲ್ಲ ಅಂತ ಹೇಳಿ ತುಂಬ ಜನ ಕ್ವೆಶ್ಚನ್ ಮಾಡ್ತಾಯಿದ್ದೀರಾ, ಮೆಸೇಜ್ಗಳನ್ನ ಮಾಡ್ತಾಯಿದ್ದೀರಾ, ವಾಟ್ಸಪ್ಪಲ್ಲಿ ಕಾಲ್ ಮಾಡಿ ಕೇಳ್ತಾಯಿದ್ದೀರಾ. ಭಾಳ ಸಂತೋಷ ಆಗುತ್ತೆ. ಯಾಕಂದರೆ ಜಾಸ್ತಿ ಜನ ನನ್ನ ಈ ಯೂಟ್ಯೂಬ್ ಚಾನಲಲ್ಲಿ Rayara Bhaktarellaru Banni YouTube ಚಾನಲಲ್ಲಿರೋರು ನನ್ನ ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲ್ ಅವರೇ ಅಂತ ಅಂದ್ಕೊತೀನಿ. ಅವ್ರಿಗೆ ಸ್ವಲ್ಪ ಜನಕ್ಕೆ ನನ್ನ ಕಾಂಟ್ಯಾಕ್ಟ್ ನಂಬರ್ಸ್ ಗೊತ್ತಿದೆ, ನನ್ನ ಬಿಸ್ನೆಸ್ ನಂಬರು. ಸೊ ಹಾಗಾಗಿ ಅವರೆಲ್ಲ ನನ್ನ ಬಿಸ್ನೆಸ್ ವಾಟ್ಸಪ್ ಗ್ರೂಪಲ್ಲಿ, ಸಾರಿ, ವಾಟ್ಸಪ್ ಗ್ರೂಪ್ ಇದೆ, ಅದರಲ್ಲಿ ಮತ್ತು ನನ್ನ ಪರ್ಸ್ನಲಾಗಿ ಕೂಡ ಮೆಸೇಜ್ಗಳು ಮಾಡ್ತಾ ಇರ್ತಾರೆ, ಅಂದರೆ ವಾಟ್ಸಪ್ ಮೆಸೇಜಸ್ ಎಲ್ಲ ಮಾಡ್ತಾ ಇರ್ತಾರೆ. ಅವ್ರುಗಳಿಗೆಲ್ಲ ತುಂಬಾ ಕ್ವೆಶನ್ಸ್ ಬಂದಿದೆ, ಯಾಕೆ ವೀಣಾ ಮೇಡಮ್ ವೀಡಿಯೋನೇ ಮಾಡ್ತಾ ಇಲ್ಲ ನೀವು ಅಂತ ಹೇಳಿ. ಹಾಗಾಗಿ ಇವತ್ತೊಂದು ಕ್ಲಾರಿಟಿಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕೆ ವಿಡಿಯೋ ಮಾಡ್ತಾಯಿಲ್ಲ ಅಂತಂದರೆ ಬೇರೆ ಏನು ರೀಸನ್ಸ್ ಎಲ್ಲ ಏನೂ ಇಲ್ಲ ಸ್ನೇಹಿತರೆ. ವಿಡಿಯೋ ಮಾಡಬಾರ್ದು ಆ ಥರ ಅಥವಾ ಇನ್ನೇನಾದರೂ ಆಗಿದೆಯಾ ಆ ಥರದ್ದೆಲ್ಲ ಏನು ರೀಸನ್ ಎಲ್ಲ ಏನೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಆಗಿರೋದ್ರಿಂದ ನನಗೆ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ ಅಷ್ಟೇ. ಅದು ಬಿಟ್ಟರೆ ವಿಡಿಯೋಗೆ ಕಂಟೆಂಟ್ಗಳು ತುಂಬ ಇದೆ, ಮಾತಾಡ್ಲಿಕ್ಕೆ ವಿಷಯಗಳು ತುಂಬ ಇದೆ. ಆದರೆ ನನಗೆ ಪುರ್ಸೊತ್ತಾಗ್ತಾಯಿಲ್ಲ ವೀಡಿಯೋಗಳನ್ನ ಮಾಡೋಕ್ಕೆ, ಎಡಿಟ್ ಮಾಡೋಕ್ಕೆ, ರೆಕಾರ್ಡ್ ಮಾಡೋಕ್ಕೆ ಟೈಮ್ ಆಗ್ತಾಯಿಲ್ಲ. ಯಾಕಂದರೆ ಬೆಳಗ್ಗೆ ಬೇಗ ಹೋಗ್ತಾಯಿದ್ದೀನಿ, ಮತ್ತು ಸಂಜೆ ಇಷ್ಟೊತ್ತಾಗುತ್ತೆ ನಾನು ಮನೆಗೆ ಬರೋಕ್ಕೆ. ಈಗ 7:30 ನೀವು ನೋಡ್ದಂಗೆ 7 o'clock 7:30 ಆಗ್ತಾಯಿದೆ ನಾನು ಮನೆಗೆ ಬರೋಕ್ಕೆ. ಮತ್ತು ಮನೆಗೆ ಬಂದಿದ್ದ ತಕ್ಷಣವೇ ಅಡುಗೆ ಮಾಡೋದಿರುತ್ತೆ, ಮತ್ತು ಮಕ್ಕಳಿಗೆ ಏನು ಓದ್ತಾ ಇದ್ದಾರೆ ಓದ್ತಿಲ್ಲ ಅದನ್ನು ನೋಡೋದಿರುತ್ತೆ, ಹೋಮ್ವರ್ಕ್ ಮಾಡಿಸೋದಿರುತ್ತೆ, ಮತ್ತು ನನ್ನ ಮಗ ಚಿಕ್ಕವನಿದ್ದಾನೆ ಇನ್ನೂ, ಅವ್ನು ನೋಡೋದಿರುತ್ತೆ, ಮತ್ತು ಮನೆ ಕೆಲಸ ಆಗ್ತಾಯಿದೆ. ಹೀಗೆ ಆಗ್ತಾಯಿದೆ ನನ್ನ ರೊಟೀನು, ಫ್ರೀ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಮತ್ತು ರಾತ್ರಿ ಎಲ್ಲ ಮುಗಿಸಿ ಮಲ್ಗೋಷ್ಟೊತ್ತಿಗೆ ಲೇಟ್ ಆಗ್ತಾಯಿದೆ, ಮತ್ತು ಬೆಳಗ್ಗೆ ಬೇಗ ಎದ್ದೇಳಬೇಕು. ಮತ್ತು ಈಗ ಧನುರ್ಮಾಸ ಬೇರೆ ಪ್ರಾರಂಭ ಆಗಿದೆಯಲ್ಲ, ನಂದು ಧನುರ್ಮಾಸ ಇಲ್ಲ ಅಂದ್ರೂ ರೊಟೀನ್ ಬೇಗನೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಕೆಲಸ ಇದೆಲ್ಲದ್ರ ಮಧ್ಯೆ ನನಗೆ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ರೀಸನ್ ಅಂತ ಎಲ್ಲ ಏನೂ ಇಲ್ಲ ಸ್ನೇಹಿತರೆ, ನನ್ನ ಕೆಲಸದ ಒತ್ತಡದಿಂದ ನನಗೆ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ ಅಷ್ಟೇನೇ. ಯಾಕಂದರೆ ಯಾವಾಗಲೂ ಎರಡು ದೋಣಿ ಮೇಲೆ ಕಾಲಿಟ್ಕೊಂಡು ಹೋಗಬಾರ್ದು ಅನ್ನೋದು ನನ್ನೊಂದು ಇಂಟೆನ್ಷನು. ಇವಾಗ ಈ ದೋಣಿ ಮೇಲೆ ನಾನು ನಡೀತಾ ಇದ್ದೀನಿ ಅಂದರೆ ಅದಕ್ಕೆ ನ್ಯಾಯಬದ್ಧವಾಗಿ ನಾನು ಕೆಲಸ ಮಾಡಬೇಕು ಅಂತ ಹೇಳಿ ಇದು ಎರಡೂ ಮಿಕ್ಸ್ ಮಾಡೋಕ್ಕಾಗ್ತಾಯಿಲ್ಲ ನನ್ನ ಕೈಲಿ. ಫೋಕಸಿಂಗಾಗಿ ನನಗೆ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಮತ್ತು ಏನೇನೋ ಸುಮ್ಮನೆ ಎಲ್ಲ ನಿಮಗೆ ವಿಡಿಯೋ ಮಾಡಿ ಕೂಡ ನಂಗೆ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಸುಮ್ಮನೆ ಏನೋ ಮಾತಾಡ್ತೀನಿ ಅಂತ ಏನೋ ಒಂದು ವಿಷಯವಾಗಿ ಮಾತಾಡಿ ಹಾಗೂ ನಂಗೆ ವಿಡಿಯೋ ಮಾಡೋಕ್ಕಾಗಲ್ಲ. ಏನಾದರೂ ವಿಷಯ ಇದ್ರೇ ತಾನೇ ನಾನು ಮಾತಾಡೋಕ್ಕೆ ಸಾಧ್ಯ. ಸೊ ಹಾಗಾಗಿ ಅದ್ರ ಬಗ್ಗೆ ನಾನು ಕೆಲವೊಂದನ್ನು ಓದಿ ತಿಳ್ಕೊಂಡು ಒಂದಷ್ಟು ಪಾಯಿಂಟ್ಗಳನ್ನ ನಾನು ಮಾಡಿಕೊಂಡು ಆ ರೀತಿಯಾಗಿ ನಾನು ನಿಮಗೆ ವೀಡಿಯೋಗಳನ್ನ ಮಾಡ್ತೀನಿ. ಸುಮ್ಮನೆ ಏನೋ ಬ್ಲೈಂಡಾಗೂ ವೀಡಿಯೋ ಮಾಡೋಕ್ಕಾಗಲ್ಲ ನಾನು ನಿಮಗೆ, ಅಲ್ವಾ? ಸೊ ಹಾಗಾಗಿ ಸುಮ್ಮನೆ ಅನಾವಶ್ಯಕ ವಿಡಿಯೋ ಬೇಡ, ಯಾವುದಾದ್ರೂ ಒಂದು ಕಂಟೆಂಟ್ ಮೇಲೆ ವಿಡಿಯೋ ಮಾಡಬೇಕು ಅಂಥೇಳಿ ನಾನು ಸುಮ್ಮನಾಗಿದ್ದೀನಿ. ಜೊತೆಗೆ ಕಳೆದ ಬಾರಿ ಗುರುಪುಷ್ಯಾರ್ಕ ಯೋಗದಲ್ಲಿ ನಾನೊಂದು ವ್ರತ ಹೇಳ್ಕೊಟ್ಟಿದ್ದೆ, ನಿಮ್ಮೆಲ್ರಿಗೂ ವ್ರತ ಹೇಳ್ಕೊಟ್ಟಿದ್ದೆ. 7 ದಿನದ ಮುಡುಪು ನಾನು ಮಾಡಿ ನಿಮ್ಮೆಲ್ರಿಗೂ ಕೂಡ ಆ ವ್ರತ ಹೇಳ್ಕೊಟ್ಟಿದ್ನಲ್ವ, 7 ದಿನ ಹೇಗೆ ಮಾಡಬೇಕು ಅಂಥೇಳಿ. ಆ ವ್ರತ ಅಂತೂ ತುಂಬ ಜನಕ್ಕೆ ಒಳ್ಳೆಯದಾಗಿದೆ ಸ್ನೇಹಿತರೆ. ಎಲ್ಲರೂ ನನಗೆ ಮೆಸೇಜ್ ಮಾಡಿದ್ದಾರೆ, ವಾಯ್ಸ್ ರೆಕಾರ್ಡ್ಸ್ ಕಳಿಸಿದ್ದಾರೆ, ಫೋನ್ ಕಾಲಲ್ಲಿ ಮಾತಾಡಿದ್ದಾರೆ, ತುಂಬ ಒಳ್ಳೆಯದಾಗಿದೆ ಅಕ್ಕ ಅಂತ ಹೇಳಿ. ಮತ್ತು ಒಬ್ರಿಗಂತೂ ನನಗೆ ತುಂಬ ಖುಷಿಯಾಗಿದ್ದ ವಿಷಯ ಏನು ಅಂತ ಹೇಳಿದ್ರೆ, ಗೌರ್ಮೆಂಟ್ ಕೆಲಸ ಸಿಕ್ತು ಅಕ್ಕ ನನಗೆ. 3 ವರ್ಷದಿಂದ ಆ್ಯಂಡ್ 2 ವರ್ಷದಿಂದನೋ ಏನೋ ಟ್ರೈ ಮಾಡ್ತಾಯಿದ್ದೆ ನಾನು ಇದೇ ಬ್ಯಾಂಕಲ್ಲಿ ಬೇಕು ಅಂತ. ತುಂಬ ಅಂದರೆ ತುಂಬ ಬ್ಯಾಂಕಿಗೆ ಕಷ್ಟ ಇದೆ ನಂಗೆ ಸಿಗೋದು. ಯಾಕಂದರೆ ತುಂಬ ಕಷ್ಟಪಟ್ಟಿದ್ದೀನಿ ನಾನು ಆ ಬ್ಯಾಂಕಲ್ಲಿ ನನಗೆ ಕೆಲಸ ಸಿಗಬೇಕಂತ. ಕೊನೆಗೆ ನನಗೆ ಆಫರ್ ಲೆಟ್ರ್ ಬಂತು ಅಕ್ಕ ಅಂತ ಹೇಳಿ ಒಬ್ಬರು ಹೇಳಿದ್ರು. ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅವ್ರದ್ದು ವಾಯ್ಸ್ ರೆಕಾರ್ಡೆಲ್ಲ ನನ್ನ ಹತ್ರ ಇದೆ. ಮತ್ತು ಇನ್ನೊಬ್ಬರು ಅಂದರೆ ನಾನು ನಿಮಗೆ ಹೇಳ್ಕೊಂಡಿದ್ದೀನಿ ಅಂತ ಅಂದ್ಕೊತೀನಿ, ಒಬ್ಬರು ವಿಗ್ರಹ ತಂದಮೇಲೆ ನನಗೆ ಯಾಕೋ ಮಾಡೋಕ್ಕಾಗ್ತಾ ಇಲ್ಲ ಪೂಜೆ ಅಂಥೇಳಿ ವಿಗ್ರಹ ಕೊಟ್ಬಿಡಬೇಕು ಅಕ್ಕ ಅಂತ ಹೇಳಿ ನನಗೊಬ್ಬರು ಹೇಳಿದರು ಅಂತ ನಾನು ನಿಮ್ಮ ಹತ್ರ ಡಿಸ್ಕಸ್ ಮಾಡಿದ್ದೆ ಅಲ್ವಾ ಸ್ನೇಹಿತರೆ. ಅವರು 7 ದಿನದ ಪೂಜೆ ಅಂದರೆ ಇವತ್ತು 7ನೇ ದಿನದ ಪೂಜೆ ಅಂದರೆ ಹಿಂದಿನ ದಿನದ ರಾತ್ರಿ ಅವ್ರಿಗೆ ಕಾಲ್ ಬಂದಿದೆ, ನಾಳೆ ಬನ್ನಿ ಏನಿದೆ ಜಾಗದ್ದು ಡಾಕ್ಯುಮೆಂಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕಾಲ್ ಬಂತು ಅಕ್ಕ. ನಾನು ಇವತ್ತು 7ನೇ ದಿನದ ಪೂಜೆನ ಬೆಳಗ್ಗೆ ಮಾಡಿಬಿಟ್ಟು ಹೊರಡ್ತಾ ಇದ್ದೀನಿ ಮಾಡ್ಕೊಳ್ಳೋಕ್ಕೆ. ನಾನು 4 ತಿಂಗಳಿಂದ ನನ್ನ ಅಲಿಸ್ತಾ ಇದ್ರು ಅಕ್ಕ, ಅದೇ ವಿಷಯವಾಗಿ ನಾನು ರಾಯರಿಗೆ ಈ ಸೇವೆ ಮಾಡಿದ್ದು, ಕೊನೆಗೂ ನನಗೆ ಕಣ್ಬಿಟ್ರು ರಾಯರು ಅಂತ ಹೇಳಿ ತುಂಬ ಸಂತೋಷಪಟ್ಟರು ಸ್ನೇಹಿತರೆ ಅವರು. ಈ ರೀತಿ ತುಂಬ ಜನ ಹೇಳ್ಕೊಟ್ರು. ಮತ್ತು ಒಬ್ಬರು ಕನ್ಸೀವ್ ಆಗಿದ್ದೀನಿ ಅಕ್ಕ ನಾನು ಅಂತ ಕೂಡ ಹೇಳ್ಕೊಂಡ್ರು. ಸೊ ಇದೆಲ್ಲ ಕೇಳಿ ತುಂಬ ಖುಷಿ ಆಯಿತು ನನಗಂತೂ. ಸೊ ಅದೆಲ್ಲ ಮಹಿಮೆ ವಿಡಿಯೋಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಹೇಳಿ ಅಂದ್ಕೊಳ್ತಾ ಇದ್ದೀನಿ. ಆದರೆ ನನಗೆ ಈ ಒಂದು ಏನಂತಾರೆ ಕೆಲಸದಿಂದ ನನಗೆ ವಿಡಿಯೋಗಳೇ ಮಾಡೋಕ್ಕಾಗ್ತಾಯಿಲ್ಲ ಸ್ನೇಹಿತರೆ. ಇದರಲ್ಲಿ ಅಂತ ಅಲ್ಲ, ನಾನು ಪರಿಮಳಾಚಾರ್ಯದಲ್ಲೂ ವಿಡಿಯೋ ಅಪ್ಲೋಡ್ ಮಾಡ್ತಾಯಿಲ್ಲ, ಸ್ಟಾಪೇ ಆಗಿಬಿಟ್ಟಿದೆ. ಅದರಲ್ಲೂ ಕೂಡ ರೇರಾಗೆಲ್ಲೋ ಒಂದು ಮಾಡ್ತಾಯಿದ್ದೀನಿ, ಇದರಲ್ಲೂ ಕೂಡ ಮಾಡೋಕ್ಕಾಗ್ತಾಯಿಲ್ಲ. ಲಾಸ್ಟ್ ನಾನೇನು 7 ದಿನದ ನಿಮಗೆ ಅಪ್ಲೋಡ್ ಮಾಡಿ ಗುರುಪುಷ್ಯಾಮೃತ ಯೋಗದ್ದು ಅಪ್ಲೋಡ್ ಮಾಡಿದ್ದೆ ಲಾಸ್ಟು ಅಂತ ಅಂದ್ಕೊತೀನಿ ನಾನು. ಅದೇ ಲಾಸ್ಟ್ ಆಯಿತು, ನನಗೆ ವಿಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ. ತುಂಬ ಅಂದರೆ ತುಂಬ ಆಗ್ತಾನೇ ಇಲ್ಲ, ಟೈಮ್ ಅಷ್ಟು ಕಂಜೆಸ್ಟೆಡ್ ಆಗಿದೆ ನನಗೆ. ಹಾಗಾಗಿ ನಾನು ವಿಡಿಯೋ ಮಾಡ್ತಾಯಿಲ್ಲ ಅಷ್ಟೇ, ಬಿಟ್ಟರೆ ಬೇರೆ ಏನೂ ತೊಂದರೆ ಆಗಿಲ್ಲ. ನಾನು ಆರೋಗ್ಯವಾಗಿದ್ದೀನಿ, ಚೆನ್ನಾಗಿದ್ದೀನಿ ಸ್ನೇಹಿತರೆ, ನನಗೇನೂ ಆಗಿಲ್ಲ. ದೇವ್ರ ದಯೆ, ರಾಯರ ದಯೆ, ನಿಮ್ಮೆಲ್ಲರ ಪ್ರೀತಿಯಿಂದ ಚೆನ್ನಾಗೇ ಇದ್ದೀನಿ ಅಂತ ಅನ್ಕೋಬಹುದು ನಾನು. ಯಾಕಂದರೆ ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಯಾವಾಗಲೂ ಇರುತ್ತಲ್ವ, ರಾಯರಂತೆ ನಿಮ್ಮೆಲ್ಲರ ಪ್ರೀತಿ ಕೂಡ ನನ್ನ ಮೇಲೆ ಯಾವಾಗಲೂ ಇರುತ್ತೆ. ಎಷ್ಟು ಪ್ರೀತಿ ವಿಶ್ವಾಸವಾಗಿ ಕೇಳ್ತೀರಾ ಅಕ್ಕ ಏನಾದರೂ ಹುಷಾರಿಲ್ವಾ ನಿಮಗೆ ಅಂತ ಹೇಳಿ. ಯಾರಾದರೂ ಒಬ್ಬರು ಫೋನಲ್ಲಿ ಆ ಥರ ಕೇಳಿದಾಗ ನನಗೆ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ಯಾಕೆ ಹಿಂಗೆ ಕೇಳ್ತಿದ್ದೀರಾ ಅಂದರೆ, ಅಕ್ಕ ನೀವು ವೀಡಿಯೋ ಮಾಡ್ತಾ ಇಲ್ವಲ್ಲ ಅಕ್ಕ, ನಂಗೆ ಏನಾದರೂ ಅನಿಸ್ತು ನಿಮ್ಗೇನಾದರೂ ಹುಷಾರಿಲ್ವಾ ಅಂತ, ಹಂಗಾಗಿ ಅಂತ ಹೇಳಿ ಹೇಳ್ತಾರೆ. ಸೊ ಇದೆಲ್ಲ ನೋಡಿದಾಗ ತುಂಬ ಖುಷಿ ಆಗುತ್ತೆ. ಕೆಲವೊಂದು ಪ್ರೀತಿಗೆ ರಕ್ತ ಸಂಬಂಧನೇ ಬೇಕಾಗಿಲ್ಲ ಅಂತ ಅನಿಸುತ್ತೆ. ಈ ಥರ ಸಂಬಂಧಗಳು ಅದಕ್ಕಿಂತ ಮೀರಿದ ಪ್ರೀತಿಯನ್ನು ಕೊಡ್ಲಿಕ್ಕೆ ಸಾಧ್ಯ ಅಂತ ಅನಿಸುತ್ತೆ. ಸೊ ಹಾಗಾಗಿ ನಿಮಗೆ ನನ್ನ ಮೇಲಿರುವಂಥ ಈ ಪ್ರೀತಿ ವಾತ್ಸಲ್ಯಕ್ಕೆ ನಾನು ಯಾವಾಗಲೂ ಚಿರಋಣಿ ಸ್ನೇಹಿತರೆ. ನೀವೆಲ್ಲರೂ ಕೂಡ ಇಷ್ಟು ಪ್ರೀತಿಯಿಂದ ನನ್ನನ್ನು ವಿಚಾರಿಸ್ತೀರಾ ಅಂದಾಗ ನನಗೆ ತುಂಬ ಸಂತೋಷ ಆಗುತ್ತೆ. ಖಂಡಿತ ಆದಷ್ಟು ಟೈಮ್ ಮಾಡಿಕೊಂಡು ನಿಮಗೆ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ, ಸರಿನಾ? ನನಗೂ ತುಂಬ ಬೇಜಾರಿದೆ ನಿಮಗೆ ವೀಡಿಯೋ ಅಪ್ಲೋಡ್ ಮಾಡ್ತಾ ಇಲ್ಲ ಅಂತ ಹೇಳಿ. ನಾನು ದಿನಾ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೀನಿ, ನನಗೆ ಯೂಟ್ಯೂಬ್ ವೀಡಿಯೋಸ್ಗಳೇ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ, ಅಷ್ಟೊಂದು ಟೈಮು ಇದಾಗ್ಬಿಟ್ಟಿದೆ ನನಗೆ, ನಂಗೆ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳಿ. ಮತ್ತು ಇನ್ನೊಂದೇನು ಅಂದರೆ, ನನ್ನ ಕೆಲಸ ಏನು, ನನ್ನ ಜಾಬ್ ಇದೆ, ನನ್ನ ಬಿಸ್ನೆಸ್ ಇದೆ, ಅದಕ್ಕೆ ನಾನು ಪೂರ್ತಿ ತಾಳ್ಮೆಯಿಂದ ಮಾಡಬೇಕಾದಂಥ ಒಂದು ಕೆಲಸ ಆಗಿದೆ ನಂದು. ಸೊ ಹಾಗಾಗಿ ನಾನು ಅರ್ಜೆಂಟಾಗಿ ಅದು ಮುಗಿಸಿ ಇದನ್ನು ಮಾಡಬೇಕು ಅಂತ ಆಗ್ತಾಯಿಲ್ಲ ನನಗೆ. ತುಂಬ ತಾಳ್ಮೆಯಿಂದ ಮಾಡಬೇಕಾಗಿರುವಂಥ ಒಂದು ಕೆಲಸ ಆಗಿರೋದ್ರಿಂದ ನನಗೆ ಟೈಮ್ ಮಾಡ್ಕೊಳ್ಳೋಕೆ ಕಷ್ಟ ಆಗ್ತಾಯಿದೆ. ಆದರೂ ಕೂಡ ನನಗೆ ಇನ್ನೊಂದು 3-4 ಜನ ಯಾರಾದರೂ ಲೇಬರ್ಸ್ ಸಿಗೋವರೆಗೂ, ಅಟ್ ಪ್ರೆಸೆಂಟ್ ಈಗ ನನ್ನ ಜೊತೆ ಇರುವಂಥವ್ರು, ಅವ್ರು ನನಗೆ ಯಾವುದೇ ಕಾರಣಕ್ಕೂ ಅವ್ರನ್ನ ನನ್ನ ಆ ರೀತಿ ಕರೆಯೋಕ್ಕೆ ಇಷ್ಟಪಡೋದಿಲ್ಲ. ಅವ್ರು ನನ್ನ ಸ್ನೇಹಿತರ ಥರನೇ ಅಂತ ನಾನು ಅನ್ಕೊತೀನಿ. ಯಾಕಂದರೆ ಅವರು ಇರೋದ್ರಿಂದ ನನಗೆ ತುಂಬ ಸಪೋರ್ಟ್ ಆಗ್ತಾಯಿದೆ. ಇನ್ನೊಂದು 2-3 ಜನ ನಮಗೆ ಯಾರಾದರೂ ಸ್ವಲ್ಪ ಸಹಾಯಕ್ಕೆ ಸಿಗೋವರೆಗೂ ಸ್ವಲ್ಪ ಕಷ್ಟ ಆಗುತ್ತೆ ನನಗೆ ವೀಡಿಯೋಸ್ಗಳನ್ನ ಮಾಡೋದು. ಅದು ಬಿಟ್ಟರೆ ಅದಾದಮೇಲೆ ರೆಗ್ಯುಲರಾಗಿ ವೀಡಿಯೋಸ್ಗಳು ನಿಮಗೆ ಮಾಡ್ತಾ ಹೋಗ್ತೀನಿ, ಆಯಿತಾ? ಯಾಕಂದರೆ ಅಲ್ಲಿದ್ದು ವರ್ಕ್ ಆದ ತಕ್ಷಣ ನಾನು ಮನೆಗೆ ಬರ್ತೀನಿ. ಮನೇಲೂ ಕೂಡ ನಾನೇನು ಸುಮ್ಮನೆ ಇರೋದಿಲ್ಲ. ಮನೇಲೂ ಕೂಡ ನಂಗೆ ಕಾಲ್ ರಿಸೀವ್ ಮಾಡೋದಿರುತ್ತೆ, ಆರ್ಡರ್ಸ್ಗಳು ತೊಗೊಳೋದಿರುತ್ತೆ, ಜೊತೆಗೆ ನನ್ನ ಈ ಕೆಲಸಗಳೆಲ್ಲ ಮಾಡ್ಕೊಳ್ಳೋದಿರುತ್ತೆ, ಮಕ್ಕಳು ನೋಡೋದಿರುತ್ತೆ, ಹೊರಗಡೆ ಹೋಗೋದಿರುತ್ತೆ, ಏನಾದರೂ ತರೋದಕ್ಕೆಲ್ಲ ಆರ್ಡರ್ಗಳು ಮಾಡೋದಿರುತ್ತೆ. ಈ ಥರದ್ದೆಲ್ಲ ಕೆಲಸಗಳು ತುಂಬ ಆಗಿರೋದ್ರಿಂದನೇ ನನಗೆ ವೀಡಿಯೋಗಳು ಮಾಡೋಕ್ಕಾಗ್ತಾಯಿಲ್ಲ ಸ್ನೇಹಿತರೆ. ಸೊ ಹಾಗಾಗಿ ಒಂದಿಬ್ಬರು ಮೂರು ಜನ ನನಗೆ ಯಾರಾದರೂ ಸಿಗೋವರೆಗೂ ಸ್ವಲ್ಪ ಕಷ್ಟ. ಅದಾದಮೇಲೆ ನಾನು ಕೂಡ ಖಂಡಿತ ಫ್ರೀ ಆಗ್ತೀನಿ ಸ್ವಲ್ಪ. ಅದಾದಮೇಲೆ ವೀಡಿಯೋ ಖಂಡಿತವಾಗ್ಲೂ ನಾನು ಪ್ರಸಾರ ಮಾಡ್ತೀನಿ. ಸ್ವಲ್ಪ ಟೈಮ್ ಮಾಡಿಕೊಂಡು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಸರಿನಾ? ಯಾರೂ ಬೇಜಾರಂತೂ ಮಾಡ್ಕೊಳ್ಬೇಡಿ ವಿಡಿಯೋ ಮಾಡ್ತಾಯಿಲ್ಲ ಅಂತ. ನನಗೆ ಗೊತ್ತು, ನಾನು ಸ್ವಲ್ಪ ಲೇಟಾಗಿ ವೀಡಿಯೋಸ್ಗಳು ಹಾಕಿದ್ರು ಕೂಡ ನೀವೆಲ್ಲರೂ ನೋಡ್ತೀರಾ ಅನ್ನೋದು ನನಗೆ ಗೊತ್ತಿದೆ. ಯಾಕಂದರೆ ಕೆಲವೊಂದು ಸತಿ ನಾನು ಕೂಡ ನೋಡಿದ್ದೀನಿ ಅದನ್ನು. ಒಂದು 15-20 ದಿವಸ ಆದರೂ ನಾನು ವೀಡಿಯೋನೇ ಹಾಕಿರಲ್ಲ. ಅದಾದಮೇಲೆ ವೀಡಿಯೋ ಹಾಕಿದ್ರು ಕೂಡ ನನ್ನ ವೀಡಿಯೋಗಳನ್ನ ನೀವು ನೋಡ್ತೀರಾ ಇಷ್ಟಪಟ್ಟು, ಅದೇ ನನಗೆ ತುಂಬ ಸಂತೋಷ. ಸೊ ಹಾಗಾಗಿ ಯಾರೂ ಬೇಜಾರು ಮಾಡ್ಕೋಬೇಡಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಆರೋಗ್ಯವಾಗಿದ್ದೀನಿ, ಆರಾಮಾಗಿದ್ದೀನಿ. ನೀವೆಲ್ಲರೂ ಹೇಗಿದ್ದೀರಾ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಖಂಡಿತ ವೀಡಿಯೋ ತೊಗೊಂಡು ಬರ್ತೀನಿ, ಬೇಗ ಬೇಗ ವೀಡಿಯೋ ತೊಗೊಂಬರ್ತೀನಿ. ನಿಮಗೋಸ್ಕರ ವ್ರತಗಳನ್ನ ತೊಗೊಂಬರ್ತೀನಿ, ವಿಷಯಗಳನ್ನ ತೊಗೊಂಬರ್ತೀನಿ, ಸರಿನಾ? ಯಾರು ಬೇಜಾರಂತೂ ಮಾಡ್ಕೊಳ್ಬೇಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ಲಾ ಸ್ನೇಹಿತರೆ. ಮತ್ತು ಕೆಲವೊಂದಷ್ಟು ಜನ ನನಗೆ ಸಲಹೆ ಕೊಡ್ತಾಯಿದ್ರು, ಮೇಡಮ್ ನೀವು ಡೈಲಿ ವ್ಲಾಗ್ಗೆಲ್ಲ ಮಾಡಿ ಮೇಡಮ್ ಅಂತೇಳಿ. ನನಗೆ ರಾಯರ್ ವಿಡಿಯೋನೇ ಮಾಡೋಕ್ಕಾಗ್ತಾಯಿಲ್ಲ, ಇನ್ನು ಡೈಲಿ ವ್ಲಾಗ್ ಎಲ್ಲ ನನಗೆ ಖಂಡಿತ ಕನಸಿನ ಮಾತು ಅಂತಲೇ ನಾನು ಅನ್ಕೊತೀನಿ. ಯಾಕಂದರೆ ಸ್ವಲ್ಪ ದಿನದ ಹಿಂದೆ ನಾನು ವ್ಲಾಗ್ ಮಾಡಬೇಕಂತಾನೆ ಈ ಚಾನಲ್ನ ಸ್ಟಾರ್ಟ್ ಮಾಡಿದ್ದು ಸ್ನೇಹಿತರೆ. ಅದಾದಮೇಲೆ ನನಗೆ ಯಾಕೋ ಸ್ವಲ್ಪ ಸರಿ ಹೋಗಲಿಲ್ಲ, ಹಂಗಾಗಿ ಬಿಟ್ಬಿಟ್ಟೆ ನಾನು ವ್ಲಾಗಿಂಗ್ ಮಾಡೋದನ್ನು. ಯಾಕಂದರೆ ನಂಗೆ ತೀರಾ ಪರ್ಸ್ನಲಾಗಿ ನನಗೆ ಹೋಗೋಕೆ ಇಷ್ಟ ಇಲ್ಲ, ಹಾಗಾಗಿನೇ ನಾನು ವ್ಲಾಗ್ ಮಾಡೋದನ್ನ ಸ್ಟಾಪ್ ಮಾಡಿಬಿಟ್ಟೆ. ಇವಾಗ ಒಂದಷ್ಟು ಜನ ಕೇಳ್ತಾ ಇರ್ತೀರಾ, ಅಟ್ಲೀಸ್ಟ್ ನಿಮ್ಮದು ಡೈಲಿ ರೊಟೀನ್ ಆದರೂ ನನಗೆ ಶೇರ್ ಮಾಡ್ತಾಯಿರಿ ಅಕ್ಕ ಅಂತ ಹೇಳಿ. ಬಟ್ ಅಷ್ಟೆಲ್ಲ ನಂಗೆ ಆಗಲ್ಲ, ಇವಾಗಂತೂ ಖಂಡಿತವಾಗ್ಲೂ ಆಗಲ್ಲ. ಸೊ ಹಾಗಾಗಿ ಟ್ರೈ ಅಂತೂ ಖಂಡಿತ ಮಾಡ್ತೀನಿ, ಮುಂದಿನ ದಿನಗಳಲ್ಲಿ ನೋಡೋಣ, ಆಯಿತಾ? ಅದು ಬಿಟ್ಟರೆ ರಾಯರ ವೀಡಿಯೋಗಳಂತೂ ಖಂಡಿತ ನಾನು ತೊಗೊಂಬರ್ತೀನಿ ಸ್ನೇಹಿತರೆ. ವ್ಲಾಗ್ಗಳೆಲ್ಲ ನಂಗೆ ಗೊತ್ತಿಲ್ಲ, ನಾನು ಮಾಡ್ತೀನೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ಖಂಡಿತ ಡೈಲಿ ಡೈಲಿ ಅಲ್ಲದೆ ಇದ್ದರೂ ವಾರದಲ್ಲಿ ಒಂದು 3 ಸತಿ ಆದರೂ ರಾಯರ ವಿಡಿಯೋಗಳು, ಮಹಿಮೆಗಳು, ಜೊತೆಗೆ ನಿಮಗೆ ವ್ರತಗಳು, ಮಂತ್ರಗಳು ಇದೆಲ್ಲ ಕೂಡ ನಿಮಗೆ ನಾನು ತಿಳಿಸುವಂಥ ಪ್ರಯತ್ನವನ್ನು ನಾನು ಮಾಡೇ ಮಾಡ್ತೀನಿ ಅಂತ ಹೇಳ್ತಾ, ಇನ್ಮೇಲೆ ಸ್ವಲ್ಪ ರೆಗ್ಯುಲರ್ ಆಗೋಕ್ಕೆ ಟ್ರೈ ಮಾಡ್ತೀನಿ, ಸರಿನಾ? ಇಷ್ಟ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.